ನಮ್ ನರಸಿಂಹರಾಜನ್ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ಬಾ. ನೋಡಿ, ಇವನೇ ನರಸಿಂಹರಾಜು ಅಂತ. ನಾನು.
ಹಲೋ
ನೋಡಪ್ಪ,
ಓ
ಒಂದು ಸ್ವಲ್ಪ ಸೌಂಡ್ ಕಮ್ಮಿ ಕೊಡ್ರಿ. ಹಲೋ,
ಹಲೋ,
ಯಾವುದೇ ಒಂದು ಹೆಣ್ಣಿನ ಬಾಳಲ್ಲೂ ಈ ಥರ ಆಟ ಆಡಕ್ಕೆ ಹೋಗ್ಬೇಡ ಕಣಪ್ಪ ಮರಿ. ನಾನು ಲಲಿತಾ ನಾನು ಲಲಿತಾರ ಅವ್ವ ಮಾತಾಡ್ತಾ ಇರೋದು.
ಯಾರು?
ಅವಳನ್ನ ಇವತ್ತು ಕೂಳು ನೀರಿಲ್ದಿದಂಗೆ ನಾವು ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದೀವಲ್ಲ, ಇವತ್ತು ಸಾವು ಬದುಕಿನ ಮಧ್ಯೆ ಓಡಾಡ್ತಾಳಲ್ಲ, ಈ ಥರ ಕೆಲಸ ಮಾಡ್ಬೋದಾ ನಿನ್ನ ನಂಬಿಸಿ ಅವಳಿಗೆ? ಹಾಂ, ಹಲೋ,
ಹಲೋ,
ಮಾತಾಡಪ್ಪ ಮರಿ. ಯಾಕೆ ಮರಿ?
ನೀನು ಅವ್ರ ತಾಯಾರ?
ಹ್ಞೂ ಕಣಪ್ಪ, ನಮಗೂ ವಯಸ್ಸಾಗಿರೋರ್ಗೆ ಯಾಕೆ ಇಷ್ಟೊಂದು ನೋವು ಕೊಡ್ತೀಯ ಹೇಳು ನೀನು?
ನೀವು ಅಯ್ಯೋ ಅವ್ವ, ಅವ್ರ ಕೈ ಕೊಡಿ, ಅವ್ರ ಕೈಗೆ. ರಾತ್ರಿ ರಾತ್ರಿ ಎಲ್ಲ ಸೊಳ್ಳೆ ಕಡಿಸ್ಕೊಂಡು ಹೋಗಿ ಹೋಗಿ ಇದು ಇಂಥದ್ದು ಚಿಕನ್ ಗುನ್ನೆ ಆದಾಗ ಸೊಂಟ ಬೆನ್ನು ಹಿಡ್ಕೊಂಡ್ ಕುಂತಿದ್ದು ಹೋಗಿ ಆಸ್ಪತ್ರೆಗೆ ಹೋಗಿ ಈಗ ಬಂದು ಕುಂತಿದ್ದೀನಿ ಪ್ಲಾಸ್ಟರ್ ಹಾಕೊಂಡು.
ಅಲ್ಲ ಕಣಪ್ಪ, ನೀನು ಇಷ್ಟೆಲ್ಲ ಗೊತ್ತಿದ್ದು ಪ್ಲಾಸ್ಟರ್ ಹಾಕೊಂಡು ಏನೋ ಮ ಚಿಕನ್ ಗುನ್ನಿ ಅಂತ ಹೇಳ್ತೀಯಲ್ಲ ನೀನು, ಅವಳಿಗೆ ಏನಕ್ಕೆ ನಂಬಿಸಿ ಅವಳಿಗೆ ಮೋಸ ಮಾಡಬೇಕಾಯ್ತಪ್ಪ ನೀನು?
ಓಯ್ ಅಜ್ಜಿ, ಅವ್ರನ್ನ ಕೇಳು, ನಾನ್ಯಾಕೆ ಅವ್ರನ್ನ ಇದು ಮಾಡೋಣ, ಕೇಳು ಅವ್ರನ್ನ, ಎಮ್ಮನ್ನ.
ಅವ್ರು ಇವ ಆಸ್ಪತ್ರೆಗೆ ನಾವು ಗ್ಲೂಕೋಸ್ ಹಾಕ್ಸ್ತಾ ಇದ್ರು, ರಾತ್ರಿಯಿಂದ ಊಟ ಮಾಡಿಲ್ಲ ಗೊತ್ತಾ ಅವಳು ನಿಂಗೆ? ಹಾಂ,
ನಮ್ಮನ್ನ ಗೊತ್ತಿಲ್ಲ, ಸುಮ್ಮನೆ ಅಕ್ಕ ಯಾವ್ಯಾವ ಹೋಗಿ ಬಂದು ನಮ್ಮ ನಮ್ಗೆಲ್ಲ ನಮ್ಗೆಲ್ಲ ಬಂದ್ರೆ ಕೇಳೋ ನಿಮ್ ತಾಯಿನ, ಅರ ನಿಮ್ಮ ಅಮ್ಮನ್ನ, ಈ ನಿಮ್ ಮಗಳನ್ನ.
ಹೌದಾ? ನೀ ನೀನು ಹಂಗಾರೆ ಅವಳು ಸವಾಸ ಮಾಡಿಲ್ಲ ನೀನು? ಅವಳು ಯಾರು ಅಂತ ಗೊತ್ತಿ?
ನಿಮ್ಮ ರಾತ್ರಿ ರಾತ್ರಿಯಿಂದ ನಾ ಹೋಗಿ ರಾತ್ರಿಯಿಂದ ನಾಯಿ ಮಗಳ ಮನೆ ಕಂಡಿದ್ದೀನಿ.
ಹಾಂ,
ನಮ್ ಕೇಳೋ, ಏನ ಏನ್ ಮಾಡಿವ್ರೆ ರಾತ್ರಿ ಫೋನ್ ಮಾಡಿ.
ಅವಳು ಹೇಳಿದ್ಕೆ ಕಣಪ್ಪ, ನನಗೇನು ಇಷ್ಟು ದಿವಸದಿಂದ ಗೊತ್ತಿತ್ತಾ? ನಾನು ತುಂಬ ಇಷ್ಟಪಟ್ಟಿದ್ದೀನಿ ನರಸಿಂಹರಾಜನ್ನ. ಈ ಥರ ನನಗೆ ಬರ್ತಾ ಇಲ್ಲ ಮನೆ ಹತ್ರ, ನನಗೆ ತುಂಬ ನೋವಾಯ್ತಮ್ಮ, ಬದುಕಕ್ಕೆ ಇಷ್ಟ ಇಲ್ಲ, ನಾನು ಸತ್ತೋಗ್ತೀನಿ ಅಂತ ಅವಳೆ ಗೊತ್ತಾ?
ಏ ಅಮ್ಮರೇ, ಅಚ್ಚುಕಟ್ಟಾಗಿ ತಿಳ್ಕೊಂಡ್ ಮಾತಾಡಿ ನೀವು, ಸುಮ್ಮನೆ ಅತ್ತಮಕ್ ಮಾತಾಡ್ಬಾರ್ದು.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ದೇವ್ರ ದೇವ್ರ ನಾಲ್ಗೆ ದೇವ್ರ ನಾಲ್ಗೆ ಕೊಟ್ಟಿದ್ದಾರೆ ಅಂತ.
ತಡಿಯಪ್ಪ, ಒಂದು ಮರಿ ತಡಿ ಒಂದು ನಿಮಿಷ. ನೋಡು, ಅಲ್ಲಿ ಜನ ಅಂದ್ಬಿಟ್ಟು ನಮಗೆ ಮೋಸ ಮಾಡೋಕ್ಕೆ ಬರಬೇಡ ನಿಂಗೆ. ನಿನ್ನ ದೇವ್ರು ಒಳ್ಳೇದು ಮಾಡಲ್ಲ ನಿಂಗೆ ಗೊತ್ತಾ? ಒಂದು ನಿಮಿಷ, ಅವಳಿಗೆ ಫೋನ್ ಕೊಡ್ತೀನಿ, ಮಾತಾಡು. ಹಲೋ,
ಹಲೋ,
ಹೇಳು ಅಂದರೆ.
ಓಯ್, ನಿಮ್ ಸಾಯ ಜೀವ ವಜ್ಜೆ ಯಾಕೆ ಏನಿಸ್ತೇಮ್ಮ ನೀವು? ನಿಮ್ಮ ಮನೆಗಳು ಹಾಳು ಮಾಡ್ಕೊಂಡು ಶಂಕರ್ನಾಥ ಯಾಕೆ ಹೊಟ್ಟೆ ಉರಿಸ್ತೀರಾ? ನಿಮ್ ಮನೆ ನಿಮ್ಮ ಅದೇನಿಲ್ಲ. ನಾವೇ ರಾತ್ರಿ ಕೂಳು ನೀರು ಇಲ್ದಾನೆ ಹೋಗಿ ಇದ್ರಾಗ ಆಚೆ ಆಚೆ ಮನೆ ಕಂಡಿದ್ದೀನಿ, ಸೊಂಟ ಮೈಯೆಲ್ಲ ಹಿಡ್ಕೊಂಡ್ ಗೂಡ್ದಾಗ.
ಹೌದು ನೋಡು, ನಾನು ನಿನ್ನ ಹತ್ರ ದುಡ್ಡು ಕೇಳಲಿಲ್ಲ, ಆಸ್ತಿ ಕೇಳಲಿಲ್ಲ, ಮನೆ ಕೇಳಲಿಲ್ಲ, ನಿನ್ನ ಪ್ರೀತಿ ಮಾತ್ರ ನಾನು ಕೇಳಿದ್ದು. ಏನಕ್ಕೆ ಕೊಡಲ್ಲ ಅಂದೆ ನೀನು ನನಗೆ?
ಏ ನಾನು ನಿಮ್ಮವರೇ ಅಲ್ಲ, ನಾನು ಬಳ್ಳಾಪುರ ನಮ್ದು.
ನಾನು ಬಳ್ಳಾಪುರ ನರಸಿಂಹರಾಜುಗೆ ಫೋನ್ ಮಾಡಿರೋದು ನನ್ನ ಜೀವ, ಜೀವಕ್ಕೆ ಜೀವ ಕೊಡೋ ನನ್ನ ಪ್ರಾಣ ನೀನು. ಈಗ ಲಾಸ್ಟ್ ಸರಿ ಕಿ
ನಿಮ್ಮಿಂದ ನಾವ್ ಇರೋನು ಸತ್ತೋಗೋಣ.
ನಿನಗೆ ಲಾಸ್ಟ್ ಸರಿ ಕೇಳ್ತಿದ್ದೀನಿ, ನನ್ನ ಲವ್ ಮಾಡ್ತೀಯೋ ಇಲ್ವೋ ನೀನು?
ತಾಯಾರ್ ಕೈ ಕೊಡಿ. ಇದು ನೋಡಿ ಮಾತುಗಳೆಲ್ಲ ಆಡ್ತಾರೆ ನಮ್ಗೆ ಸಂಸಾರ ಶುರು ಮನೆಗೆ ಯಾರನ್ನ ಅಕ್ಕಪಕ್ಕದವ್ರು ಕೇಳಿಸ್ಕೊಂಡು ನಮ್ಮನ್ ಮನೆಗೆ ಬಿಟ್ಕೊಂತಾರೆ ಯಾರನ್ನ.
ಹ್ಞೂ ಆಯ್ತು,
ಆ
ಹೇಳಪ್ಪ ಮರಿ.
ನಿಮ್ಮ ಫುಲ್ ಮರಿ ಅಂತ. ಹಲೋ,
ಹೇಳ ಹೇಳಪ್ಪ, ಏನಪ್ಪ ಇವೆಲ್ಲ ನಿಮ್ಮದು?
ನಮ್ದೇನು ಇಲ್ಲವ, ಖಂಡಿತ ಏನು ಇಲ್ಲ. ನಮ್ಮ ಊರಿಗೆ ಬನ್ನಿ ಬೇಕಾರೆ ಕೇಳಿ. ನಾವ್ ಯಾರು ಅವ್ರು ನೋಡು ಇಲ್ಲ ಪಾಡು ಇಲ್ಲ. ಅವರಿಂದ ನಾವು ಕಷ್ಟ ಸುಖ ಅನ್ನೋದೇ ಬರೇ ಸು ಕಷ್ಟನೇ ಅನುಭವಿಸ್ಕೊಂಡ್ ಬಂದಿದೀವಿ ನಾವು.
ಏನು ಕಷ್ಟ ಅನ್ಭವಿಸಿದ್ಯಪ್ಪ?
ಅಯ್ಯೋ, ಈಗ ನಾವು ಡ್ರೈಯರಿಕೆ ಅಂತ ಇರೋದು ಅಲ್ಲಿ ಸುಮಾರು ದಿನದಿಂದ ಇಲ್ಲ.
ಯಾಕಪ್ಪ?
ತಿರ್ಗಾ ಹಂಗೆ ಆಗಿದ್ರೆ ನಾವು ಏನ್ ಮಾಡೋಣ? ಅಲ್ಲೇ ನಮ್ ಜೀವ ಅಲ್ಲೇ ಅರ್ಧ ವಯಸ್ಸಾಯ್ತಿ, ಜೀವನನೇ ಸಾಕು ಅನ್ನಂಗ ಆಯ್ತು ಕುಂತೈತಿ. ಹ್ಮ್
ಅಲ್ಲ, ಅವಳೇನು ನಿನ್ನ ಹತ್ರ ದುಡ್ಡು ಇಸ್ಕೊಂಡೋಳ, ಕಾಸು ಇಸ್ಕೊಂಡೋಳ, ಏನೂ ಇಲ್ವಲ್ಲಪ್ಪ, ನೀನು
ಓ, ಅವ್ರು ನಾವು ನೋಡೇ ಇಲ್ಲ ಅವ್ರನ್ನ.
ನೋಡೇ ಇಲ್ಲ.
ಇಲ್ಲವ, ಖಂಡಿತ ನೋಡಿಲ್ಲ, ಮಂಜುನಾಥನೇ ನೋಡಿಲ್ಲ.
ಇದೇನೇ ಇದು, ಅವ್ನು ಅವ್ರು ನೋಡೇ ಇಲ್ಲ ಮರಿ ಅಂತ ಆಯ್ತು ನರಸಿಂಹಪ್ಪ. ನೀನು ನೋಡಿದ್ರೆ ಲವ್ ಮಾಡ್ತಿದ್ದೀನಿ ಅಂತೀಯ. ಏನು ಅಂದರೆ ನಾವು ಲವ್ ಮಾಡ್ತಿರೋ ವಿಷಯ ಅಮ್ಮಂಗೆ ಹೇಳಿದ್ದೀನಿ.
ಏಯ್, ಅನ್ನ ತಿನ್ನ ಬಾಯಿಗೆ ಹೇಳ್ ತಿನ್ನ ಮಾತಾಡ್ಬೇಡ ನಿಮ್ಮ ಅಮ್ಮ. ಆ ಹ್ಮ್
ಏನು ಮರಿ ಮರಿ ಇದಕ್ಕೆಲ್ಲ ಏನು ಮಾಡೋದಪ್ಪಿ ಹೇಳಪ್ಪ ಮರಿ, ಏನನ್ನ ಏನು ಮಾಡ್ಬೇಕು ನಾನು ಹೇಳು. ಸಾಯೋ ಜೀವನ ನನಗೆ ಯಾಕೆ ಅಯ್ಯೋ ಅನ್ಸ್ತೀರ?
ಅವ್ರ ಅವ್ರ ಅಲ್ಲ ಅಲ್ಲ ಅವ್ರ ಮಕ್ಳಿಗೂ ಅದೇ ನಿಮ್ಮ ಮೊಮ್ಮಕ್ಳಿಗೂ ಅದೇ ಬುದ್ಧಿ ಕಲಿಸ್ತಾರಮ್ಮ. ಆ ಮಗಿನ ಕೈಗೆ ನಿಮ್ಮ ಅಪ್ಪಾಜಿಗೆ ಅದೆಂತದು ನಿಮ್ಮ ಅಂಕ ಇದಕ್ಕೂ ಫೋನ್ ಮಾಡು ಬರ್ರಿ ಊಟ ಬಿಟ್ಟಿದ್ದೀನಿ ಹಂಗೆ ಹಿಂಗೆ ಅಂತ ಮಕ್ಳು ಮರಿಗೆಲ್ಲ ಕಲಿಸ್ತಾರೆ. ಏನ್ ಬುದ್ಧಿ ಹೇಳೋಗಿ. ನಮ್ದು ಬಳ್ಳಾಪುರ, ಬೇಕಾದ್ರೆ ಬನ್ನಿ ನಮ್ಮೂರಿಗೆ, ಬಳ್ಳಾಪುರ ರೋಡ್ ಪಕ್ಕನೆ ಮನೆ.
ನೀವು ಯಾವತ್ತೂ ನೀವು ಹಂಗಾರೆ ನೀನು ಅವ್ರು ನೋಡೇ ಇಲ್ಲ, ನೀವಿಬ್ರು ನಿಮಗೂ ಅವ್ರಿಗೂ ಪರಿಚಯ ಇಲ್ವನಪ್ಪ ಮರಿ?
ಇಲ್ಲವ, ಖಂಡಿತ ಪರಿಚಯ ಇಲ್ಲ. ನಾವು ಮಕ ಮಕಾನೇ ನೋಡಿಲ್ಲವ ನಾವು.
ಅಲ್ಲ, ಅವಳು ನಿನ್ನ ಹತ್ರ ದುಡ್ಡು ಕೇಳೋದಿಲ್ಲ, ಕಾಸು ಕೇಳೋದಿಲ್ಲ, ನಿನ್ನ ಸಾಮಾನು ತಾನೇ ಕೊಟ್ಬಿಡೋದಲ್ವಾ?
ಹಾ, ನಿಮ್ಮ ನೀನ್ ಎಷ್ಟು ಚೆನ್ನಾಗಿ ಹಾಳು ಮಾಡಿದ್ ಸೂಳೆ ಮುಂದೆ ಅಲ್ಲ ನೀನ್ ತಾಯಿನಾಕ್ಯ ಅವು ಅವುಗನ್ನ ಒಂದ್ ಕೈ ನೀನೇ ಮೇಲು ಅನ್ನಂಗ್ ಕಾಣ್ತೀಯ ಅಲ್ಲ. ನೀವೇನು ಅಪ್ಪ ಅಮ್ಮ ಹುಟ್ಟಾರೇನ ಅಜ್ಜಿ?
ಯಾಕಪ್ಪ ಮರಿ,
ಆ
ಏನ್ಕಪ್ಪ ಅವಳು? ಅಲ್ಲ, ನಾನು ಕೇಳಿದೆ ಅವ್ರೇನು ದುಡ್ಡು ಆಸ್ತಿ ಪಾಸ್ತಿಗೆಲ್ಲ ಆಸೆ ಬಿದ್ದಿದ್ಯಾ ಅಂದ್ರೆ, ಇಲ್ಲ ಕಣಮ್ಮ, ಅವ್ರು ನೋಡೋಕೆ ಎಷ್ಟು ದಪ್ಪ ಎಷ್ಟು ಗುಂಡುಗವ್ರಲ್ಲ, ಅವ್ರ ಸಾಮಾನಿನ ಎಷ್ಟು ದಪ್ಪ ಇರ್ಬೇಕು, ಅದಕ್ಕೆ ಆಸೆ ಬದ್ದೆ ಬಿಟ್ಟೆ ನಾನು ಅಂತ ಅಂದ್ಲು. ಆಗ ಅದಕ್ಕೆ ಅದೇನೇನು ಕೇಳ್ತಲ್ಲ, ಕೊಟ್ಬಿಡಪ್ಪ, ಅದನ್ನ ಮಡಿಕೊಂಡು ಏನು ಮಾಡ್ತೀಯ?
ಅಲ್ಲಜ್ಜಿ, ನೀನು ನೀನು ಅಲ್ಲ ನಿಮ್ ಮಕ್ಳು ಮರಿ ಮುಂದೆ ಮಾತಾಡೋ ಮಾತಾ ನೀನು ನೀನು ಅಲ್ಲ ನೀನ್ ನೀನು ಎಷ್ಟು ಮಿಂಡ್ರಿ ಗುಟ್ಟಾಳೋ ಅನ್ನಂಗ ಆಗತ್ತವ ನಮ್ಗೆ, ಕೆಟ್ಟ ಮಾತಾಡಂಗ ಆಗುತ್ತೆ. ನಿಮ್ಮ ಅಮ್ಮನ್ ಮಿಂಡ್ರಿ ಗುಟ್ಟ ತುಳಿ ಈ ಕಡ ಮುದ್ಕಿ ನಿಮ್ಮ ಅವ್ವನ್ ತಲೆ ಹಿಡ್ಕೊಂಡೆ
ಯಾಕೆ ಮರಿ ಈ ಥರ?
ನಿಮ್ಮ ಅವ್ವನ್ ಬೆಂಕಾಗಿ ನಿಮ್ಮ ಅಮ್ಮನ್ ನೀನ್ ಅಜ್ಜಿ ಆದಳು. ಏ ಮತ್ತೆ ಅವ್ರ ಅವನ್ ತಾಯಿ ಹಾಕ್ಯ ಇವಳು ಯಾವಳ ಇವಳು ಅಜ್ಜಿನ ಅವಳೆ ನಿಮ್ಮ ಅಮ್ಮನ್ ನಿಮ್ಮ ಅಮ್ಮನ್ ಮಿಂಡ್ರಿ ಗುಟ್ಟಿ ತುಳಿನ ನಮ್ಮ ನಮ್ಮ ಮನೆ ಕೂಳು ನೀರು ಇಲ್ದಂಗ ಹಾಕಂಗ್ ಮಾಡ್ತೀಯಲ್ಲ ನೀನ್ ತಾಯಿನ ಹಾಕಿ ಯಾವ್ದಾರ.
ಅಲ್ಲ ಕಣಪ್ಪ, ಹುಷಾರಿಲ್ದೆ ಅವಳು ಊಟ ಮಾಡ್ತಿಲ್ಲ ಕಣಪ್ಪ, ಬಾರಪ್ಪ ಒಂಚೂರು ಮನೆ ಹತ್ರ ಮರಿ.
ಆಸ್ಪತ್ರೆ ಸೇರ್ತ್ರಿ,
ಆ
ಆಸ್ಪತ್ರೆ ಆಸ್ಪತ್ರೆ ಸೇರ್ತ್ರಿ.
ಏ ನಿನ್ ಬಾಯಿಗೆ ಮಣ್ಣಾಕ ಅವಳ ಜೀವನನೇ ಹಾಳು ಮಾಡಿ ಇವತ್ತು ಕೂತ್ಕೊಂಡು ಅವಳು ಸೋನೆಲ್ಲ ಬರ್ಲ್ದಂಗ್ ಮಾಡ್ಕೊಂಡು ಎಲ್ಲ ಕೂತ್ಕೊಂಡಿದ್ದೆ ನಾನು. ನಿನ್ ಮನೆ ಹಾಳಾಗುವಾಗ ಬಾ ಮನೆ ಹತ್ರ ಬಾ, ಇಲ್ಲ ಅವಳು ಊಟ.
ನಿಮ್ಮನೆ ಹಾಳಾಗೋಗಂತ ನಮ್ಮ ಮನೆ ಹಾಳಾಗೋಗ್ತೈತಿ. ನಿಮ್ಮ ಅವ್ನ್ ಮಿಂಡ್ರಿ ಗುಟ್ಟಿದ್ದು ಅಜ್ಜಿ ನಿಮ್ಮ ನನ್ನ ಹೋಗುವಂತ
ಅಲ್ಲ ಕಣಪ್ಪ, ಅವಳು ಊಟ ಮಾಡ್ತಿಲ್ವಲ್ಲ ಇವತ್ತು, ನನ್ನ ಸಂಸಾರದ ಗತಿ ಏನಪ್ಪ?
ಸಂಸಾರ ಗತಿ ಆದ್ರೆ ಎಲ್ಲ ಒಂದು ಚೆನ್ನಾಗಿ ನೋಡಿ ಬಿಡೋಗ್ರಿ.
ನೀನ್ ಯಾಕೆ ಅವಳು ಫೋನ್ ಬರ್ದಿಲ್ದಂಗ್ ಮಾಡ್ಕೊಂಡಿದ್ಯಾ? ಅವಳ ಹತ್ರ ನಮ್ಮ ಹತ್ರ ಇನ್ನೂ ಹತ್ತು ಸಿಮ್ ಗೊತ್ತಾ?
ಹಾ
ಇನ್ನ ಹತ್ತು ಸಿಮ್ಮವೇ, ನಾವ್ ಇನ್ನೂ ಇನ್ನೂ ಒಂದೊಂದು ಸಿಮ್ಮ ಮಾಡ್ತಾನೆ ಇರ್ತೀವಿ.
ಹಾ ಇನ್ನೊಂದು ಐದು ವರ್ಷ ಮಾಡಿಕೊಂಡು ನಿಮ್ಮ ಮನೆ ಹಾಳು ಮಾಡ್ಕೊಳ್ರಿ.
ಯಾಕೆ ನೀನ್ ನಮ್ಮನೆ ಹಾಳು ಮಾಡಿ ಅವಳ ದುಡ್ಡು ಕಾಸು ಒಡವೆಲ್ಲ ಇಸ್ಕೊಂಡಿರೋದು ನೀನು?
ಕಿತ್ಕೊಂಡಿದ್ದೀನಿ, ಕಿತ್ಕೊಂಡು ಎಲ್ಲ ಇಲ್ಲಿ ಮೂಗಿ ಎತ್ಕೊಂಡಿದ್ದೀನಿ.
ಏ, ನಿನ್ ಹೆಂಡತಿಗೆ ಒಡವೆ ಮಾಡಿಸ್ಕೊಟ್ಟಿರೋದು ನೀನ್ ಒಡವೆ ಮಾಡಿಸ್ಕೊಂಡಿರೋದಲ್ಲ, ನಮ್ ದುಡ್ಡೇ ಕಣೋ.
ಕೆಲ ಹಾಕೋಗ್ಬಿಟ್ಟು ಹಂಗಂದ್ರೆ
ನನ್ ಕಿವಿ ವಾಲೆ ಮಾಡಿಸ್ಕೊಂಡಿರೋ ಅವಳೇ ಅಂತಲ್ಲ ಮಾಡಿಸ್ಕೊಟ್ಟಿದ್ ನಮ್ಮಲ್ಲಿ ಲಲ್ಲಿ ಅಂತಲ್ಲೋ.
ಮೂರು ಬಿಟ್ಟು ಕಿತ್ಕೊಂಡು ನೋಡಿರ ನೀವು? ನೀವೇನು ಅಪ್ಪ ಅಮ್ಮ ನೀವು
ಏಯ್ ವಯಸ್ ದೊಡ್ಡವರು ಚಿಕ್ಕವರು ಅಂತ ಮರ್ಯಾದೆ ಕೊಡು. ಏನ್ ನನ್ಗೆ ಅಲ್ಕಲ್ಕ ಮತ್ ಬೈತಿದ್ಯಾ?
ಕಲ್ಕಲ್ಕ ಮತ್ತೆ ಅಂದ್ರೆ ನಾನು ವಾಗೆ ಒಲೆ ಮಾಡ್ಸಿ ಅದೇ ಮಾಡ್ಸಿ ಕೇಳೋದಲ್ಲ ಹೌದು ಅಂತ ಅನ್ನೋಕೆ ನೀ ಅನ್ನ ತಿಂತೀರಿ, ಏನ್ ತಿಂತೀರಿ ನೀವು?
ಮತ್ತೀಗ ಅವಳು ಹೇಳಿದ್ಲಲ್ಲ,
ಹಾ ಹೇಳ್ತಾರೆ ಅವರು. ಅವ್ರ ಅವ್ರ ನಿಮ್ ಸ್ವಂತ ಮಗಳು ಅಥವಾ ಯಾರು ಯಾರು ಯಾರವರು?
ನಾನು ನಮ್ದು ಬಿದ್ರಾಗಿರೋದು ನಾವು ಹೊಸಪೇಟೆ ಹತ್ರ. ನಾನು ಬ್ಯಾಂಕಲ್ಲಿ ದುಡ್ಡಿಕ್ಕಿದ್ದೆ ಕಳ್ಸಿದ್ದೆ, ಏನ್ ಮಾಡ್ದೆ ನರಸಿಂಹರಾಜುಗೆ ಎರಡು ವಾಲೆ ಮಾಡಿಸ್ಕೊಟ್ಟೆ ಅಂತ ಅಂದ್ಲು.
ಹಾ
ಅವಳಿಗೆ ಕೇಳ್ಕೊಡ್ತೀನಿ.
ಹಾ ನಿಮ್ಗೆ ಮಾಡ್ಕೊಟ್ಟಿದ್ರು?
ಏನು ಅಂದ್ರೆ ಎಲ್ಲಿದ್ದೀರಾ?
ನಿಮ್ಮ ಅವ್ನ್ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಅಯ್ಯೋ, ನನ್ನೇ ಕರ್ಕೊಂಡೋಗ್ ಬಾ ಅಂದ್ರೆ ನಮ್ಮಮ್ಮ ಬೇಕಾ ನಿಂಗೆ?
ಇಲ್ಲ ಏನಾಗಿ ಹೋಗಿ ನೋಡಿ ಹೊರಗೆ
I love you ಅಂದ್ರೆ ನೀವು ನನ್ ಲವ್ ಮಾಡ್ತೀರಾ ಇಲ್ವಾ?
ಹೊರಗೆ ಹೋಗ್ತಾರೆ ಅಂತ ಅಂತ ನಿಮ್ಮ ಫೋನ್ ಮಾಡಿ ಕೇಳಲ್ಲ ನಾನು.
ಅ- ಅಲ್ಲ ಕಣ, ನಿಮ್ಮ ನೀನು ನೀನು ಲಾರಿಗೋ ಬಸ್ಗೋ ಸಿಗೋವರೆಗೂ ನಾನು ಎಲ್ಲಿ ಸಾಯ್ತೀನಿ?
ಹಾ ಎಲ್ಲ ಮನೆಗಳು.
ಸಾರ್ ಅನ್ಬೇಕು ಅಂದ್ರೆ ಸಾರ್ ಅನ್ಬೇಕು, ಅಂದ್ರೆ ಆಯ್ತಾ ಊಟ ಅನ್ಬೇಕು ಅಂದ್ರೆ ಏನು ಎಲ್ಲ ಚೆನ್ನಾಗವ್ರ ಮನೆ ಕಡೆಗೆ ಮಳೆ ಆಗೈತೆ ಇಷ್ಟು ಹೇಳ್ಬೇಕು.
ಯಾಕೆ
ಇಲ್ಲಿ ಮನೆಗೆ ಈ ತರ ಮಾತಾಡ್ಬಾರ್ದು, ಸಂಸಾರಸ್ಥರ ಮನೆಗೆ ಹಂಗೆ ಹಿಂಗೆ ಆ ತರ ಮಾತಾಡಂಗಿದ್ರೆ ಎಲ್ಲಾನು ಬಾಡಿಗೆ ಮನೆ ಮಾಡ್ಕೊಂಡಿರು ಅಂತ ಅಂತ ನಮ್ಮ ಮನೆಗೆಲ್ಲ ಬಂದು ಹೇಳ್ಬಿಟ್ಟು ನೆಂಟರುಗಳೆಲ್ಲ.
ನೆಂಟ್ರುಗಳೆಲ್ಲ ಬಂದು ಹೇಳ್ಬಿಟ್ರು.
ಹ್ಞೂ ಹೆಣ್ಮಕ್ಳು ಮಗನ ಮಕ್ಳು ಮಕ ಮನೆ ಮಾಡಿಕೊಂಡು ಅಕ್ಕಪಕ್ಕದವರೆಲ್ಲ ಫೋನ್ ಮಾಡಿ ಹೇಳ್ತಾವ್ರೆ,
ಹಾಂ ಹಾಂ
ಅವ್ರಿಗೆ ಒಂದ್ ಸ್ವಲ್ಪ ದಯವಾಗಿರು ಅಂತ ಇದು.
ಏನಂತ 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 ಫೋನ್ ಮಾಡಿ ಹೇಳ್ತಾರಂತೆ?
ಅದೇ ಹಿಂಗೆ ನಮಗೆ ನಿದ್ದೆ ಬರಲ್ಲ, ಕೆಟ್ಟ ಕೆಟ್ಟ ಮಾತಾಡ್ಕೊಂಡು ಮನೆಗೆಲ್ಲನ ಹಿಂಗೆಲ್ಲ ಹಂಗೆ ಹಿಂಗೆ ಹ್ಞೂ ಕೆಲಸ ಕಾರ್ಯ ಮಾಡ್ಕೊಂಡ್ ಬರ್ತೀವಿ.
ಓ ಹಂಗೆ ನೀನು ಅದೇ ನೀನು ಅದೇ ಅಮ್ಮನ ಜೊತೆ ಅಲ್ಕಲ್ಕ ಮಾತು ಮಾತಾಡ್ತೀಯಲ್ಲ ಲಲಿತ ಲಲಿತಮ್ಮನ ಜೊತೆ, ಅದಕ್ಕೆ
ಬಿಡು ಬಿಡು ಹಾ ಬಿಡು ಸುಮ್ಮನೆ ಆಮೇಲೆ ಹೇಳ್ತೀನಿ.
ಹ್ಞೂ ಅದಕ್ಕೆ ಅಲ್ಕ ಮಾತು ಮಾತಾಡಬಾರ್ದು ಅಂತನಾ?
ಹ್ಞೂ ಅವ್ರೆಲ್ಲ ತುಮಕೂರಾಗೆಲ್ಲ ಬಾಡಿಗೆ ಮಾಡ್ಕೊಂಡಿರು, ನಾವೇ ಬಾಡಿಗೆ ಕೊಡ್ತೀವಿ ಅಂತ ಅಂತ ಅಂತ.
ಯಾರು?
ಹ್ಞೂ ಇವ್ರು ನಮ್ಮ ಮಾವರು ಆಮೇಲೆ ನಮ್ಮ ಅಣ್ಣರು ಇವರೆಲ್ಲನ ಈ ಅಕ್ಕಪಕ್ಕದವರೆಲ್ಲ ಹೇಳ್ಯಾರೆ ಫೋನ್ ಮಾಡಿ.
ಹ್ಞೂ ಹಾಂ ಹಿಂಗೆ ಅದೇ ರಾತ್ರಿ ಹೊತ್ತು ಕೂಗಾಡ್ತಾನೆ.
ಹಿಂಗೆ ರಾತ್ರಿ ಹೊತ್ತೆಲ್ಲ ಕೆಟ್ಟ ಕೆಟ್ಟ ಮಾತಾಡ್ತಾರೆ, ನಾವು ಸೊಸೆ ಮಕ್ಕಳು ಇರೋ ಮನೆ.
ಹ್ಞೂ ನಾ ಕೆಲ್ಸಕ್ಕೆ ಹೋಗಿ ಬಂದಿರ್ತೀವಿ, ಇವನು ಅಲ್ಕಲ್ಕ ಮತ್ತೆ ಮಾತಾಡಿ ರಾತ್ರಿ ಎಲ್ಲ ಕೂಗಾಡ್ತಾನೆ.
ಹಾ ಕೆಲಸ ಕಾರ್ಯಕ್ಕೆ ಹೋಗಿ ಬಂದಿರ್ತೀವಿ. ಹಾ ಮಧ್ಯಾಹ್ನದಾಗೆಲ್ಲ ಮನೆ ಕಂತಾನೆ ಸ್ಟೇಟ್ನಾಗ ನಮ್ಗೆ ಮಾತಾಡ್ಕೊಂಡು ನಿಂತ್ಕೊಂತಾನೆ, ನಾವೇನು ಕೇಳಬೇಡ.
ನೀನು ಅವತ್ತು ಹೇಳ್ದೆ ಅಮ್ಮನ ಬ್ಲ್ಯಾಕ್ ಲಿಸ್ಟ್ ಹಾಕ್ಸಿದ್ದೀನಿ, ಫೋನ್ ಬರ್ದಿಲ್ದಂಗೆ ಮಾಡಿದ್ದೀನಿ ಅಂತ.
ಯಾವ ಯಾವ ಇವು ಸ್ಕೂಲ್ ಹೋದ್ವಲ್ಲ ಹುಡುಗರು ಅದಂತ ಬ್ಲಾಕ್ ಮಾಡಿದ್ರು ಸ್ಕೂಲ್ ಶುರು ಹೊತ್ಕೊಂಡು ಅವ್ರಿಗೆ ಮೂರ್ನಾಲ್ಕು ದಿನ. ಇವನು ಬೇರೆ, ಇವನು ಇವನು ಯಾರೋ ನಾನು ಮಂಜಣ್ಣ
ಹಾಂ ಹಾಂ
ಅವರು ಬೇರೆ ತಲೆ ತಿಂದಿದ್ದು, ಅವನ್ಗೇನೋ ಪರಂಗ್ ಮಾಡ್ಕೊಂಡು ಅವನೇನೋ ಅವನ್ ಬೇರೆ ತಲೆ ತಿಂದಿತ್ತು. ಯಾರು ಫೋನ್ ಮಾಡಿದ್ದು ಹಂಗೆ ಹಿಂಗೆ ಅಂತ ನಾವೇನ್ ಹೇಳೋಣ?
ಹಾಂ
ನಾವ್ ಯಾರು ಇದು ಮಾಡ್ಕೊಳಕ್ ಒಂದು ಬ್ಲ್ಯಾಕ್ ಲಿಸ್ಟ್ ಬ್ಲಾಕ್ ಲಿಸ್ಟ್ ನಮ್ಗೆ ಏನ್ ಗೊತ್ತು?
ಹಾಂ ಹಾಂ ನಿನ್ ನೀನು ಅದು ಸರಿ, ನಾನು ಹೇಳ ನಾನು ಹೇಳೋದೇನು ಗೊತ್ತಾ, ನೀನು ಆ ಅಮ್ಮನ ಸವಾಸ ಬ್ಯಾಡ ಬಿಟ್ಬಿಡು.
ಅದಕ್ಕೆ ಹಿಂಗೆ ಹಾ
ಏನಕ್ಕೆ ಫೋನಾಗ ಮಾತಾಡ್ತೀಯ?
ಅಯ್ಯೋ ನಿಮ್ಮ ಸುಮ್ಮನೆ ನಾನ್ಯಾಕೆ ಮಾಡಕ್ ಅದೇನ ನನ್ಗೆ ಅದು ಇವನ್ ಕಡೆ ಇದ್ದಂಗೆ ನೀನು.
ಅಲ್ಲ ನಿನ್ ಅಲ್ಲ ಕಣೋ, ಈಗ ನೋಡಪ್ಪ, ನಾವು ಬೇಕಿದ್ರೆ ಹೋಗ್ತೀವಿ, ಬ್ಯಾಡಿಲ್ಲ ಅಂದ್ರೆ ಸುಮ್ಮನೆ ಆಗ್ತೀವಲ್ವಾ? ಹಂಗೆ ನೀನು ಬೇಕಿದ್ರೆ ಮಾತಾಡು, ಇಲ್ಲಾಂದ್ರೆ ಫೋನ್ ಮಾಡ್ಬೇಡ ಕಣಮ್ಮ, ನಂಗೆ ಇಷ್ಟ ಇಲ್ಲ ನೀನು ಅಂತ ಹೇಳು. ಚೆನ್ನಾಗಿಲ್ವಾ ಅವಳು? ಅಲ್ಲ ಕಣೋ, ಅಮ್ಮ ಚೆನ್ನಾಗಳೋ ಇಲ್ವೋ? ಆ
ಅದ ಇದು ಇದ ಒಳಗಡೆ ಯಾರನ್ನ ಬಂದು ನೋಡ್ಕೊಂಡಿರೋ ಬೆಕ್ಕೆ ಬಿಕ್ಕೆ ಬಿಟ್ಕೊಳ್ಬೇಕು ಇಲ್ಲಿ. Hello
hello,
hello,
ಏಯ್ ಏ ಮಾತಾಡಲೇ ನೀನು.
ಇಲ್ಲಿ ಯಾರೋ ಬಂದಿದ್ರು.
ಇದು ಹಾ ಅಲ್ಲ, ಅಮ್ಮ ಲಲಿತಮ್ಮ ಚೆನ್ನಾಗಳೋ ಇಲ್ವೋ? ಆ
ಏ ನಾವು ನೋಡೇ ಇಲ್ಲ ಕಣೋ ಅದನ್ನ. ಲಲಿತಮ್ಮನ ಇವರು ಯಾರೋ ನೋಡೇ ಇಲ್ಲ ನಾನು. ನನಗೇನು ಅವರು ಫೋನ್ ಮಾಡ್ತಾರೆ ಅಷ್ಟೇ.
ನೀನು ಅಮ್ಮನ್ ನೋಡೇ ಇಲ್ವಾ?
ಏ ಧರ್ಮಸ್ಥಳದ ಮಂಜುನಾಥನೇ ನೋಡಿಲ್ಲ ನಾನು.
ಮತ್ತೆ ಏ ನಂಬರ್ ಎಲ್ಲ ಯಾರು ಕೊಡ್ತಿರೋದು ಅವಳಿಗೆ ಎಲ್ಲ?
ನನಗೇನೋ ಇವ್ರು ಇರ್ಬೇಕಪ್ಪ.
ಯಾರು?
ನಾನು ನಾನಿಲ್ಲಿ ಇವರು ಅದ ಯಾರಿಗೋ ಕೊಟ್ಟಿದ್ದೀನೋ ಅಥವಾ ಏನ್ ಕತೆನೋ ಒಟ್ಟಾಗೆ.
ಅಲ್ಲ, ನೀನು ಅವತ್ತು ಹೇಳ್ದೆ ನಿನ್ನ ಹೆಸರೆಲ್ಲ ಹೇಳ್ತಾಳೆ ಮರಿ, ನಿನ್ನ ಹೆಸರೆಲ್ಲ ಹೇಳ್ತಾಳೆ ಅಂತ ಅಂದಲ್ಲ,
ಹಾ
ಅದಕ್ಕೆ ಯಾರು ಕೊಟ್ಟಿರೋದು ನನ್ನ ಹೆಸರು ಪನ್ನ ಹೆಸರು ನಿನ್ನ ನಂಬರು ಎಲ್ಲ ಯಾರು ಕೊಟ್ರು ಅವಳು ಅವಳಿಗೆ ಅಂತ ನಾನು ಕೇಳ್ತಿರೋದು.
ನಾನು ನಿನ್ನ ಹೆಸರು ನಾನೇ ಕೊಟ್ಟಿರ್ಬೇಕಪ್ಪ. ನಂಬರ್ ಅನಿಸ್ತೈತಿ, ನಂಬರ್ ಹೆಸರಲ್ಲ, ನಂಬರ್ ಏನೋ ಯಾವ್ದಾರ ಟೈಮಾಗ ಹೇಳಿ ಹೇಳಿದೀನೇನೋ ನಾನೇ.
ಅಲ್ಲ ಅದು ಸರಿ, ನಿನ್ನ ನಂಬರ್ ಅವಳಿಗೆ ಯಾರು ಕೊಟ್ಟಿದ್ದು?
ಕರೆಕ್ಟಾಗಿ ಹೇಳ್ತಾವ ಮರಿ. ಹಿಂಗೆ ಎಲ್ಲ ನಾಟಕ ತಗೊಳ್ಳೋ ಎಲ್ಲಿ ನೋಡ್ಯಾರ ಒಟ್ನಾಗ ಎಲ್ಲ ನನ್ ಬರೋದು ಪಂಚೆ ಉಟ್ಕೊಂಡ್ ಬರೋದು ಪಂಚೆ ಉಟ್ಕೊಂಡ್ ಬರೋದು ಎಲ್ಲ ಹೇಳ್ತಾಳೆ.
<laughs> ಅಲ್ದೇ ಕಣೋ, ಅವ್ನ ತ್ಯಾಪೆ ಗೀಪೆ ಯಾರಿಗಾನ ಕೊಟ್ಗಿಟ್ನ?
ನನಗೇನು ಅವ ಯಾ ಅಂತ ಅಂತಾರೆ ಯಾರೋ ಹೇಳಿರ್ಬೇಕು ಅನಿಸ್ತದಪ್ಪ ನನಗೇನು.
ಅಲ್ಲ, ಅವ್ನು ರಂಗಸ್ವಾಮಿ ಗಿಂಗಸ್ವಾಮಿ ಕೊಟ್ನಾನು?
ಏನ ಹೆಂಗ್ ಹೇಳ್ತೀಯ ಕೊಟ್ಟಿದ್ದೀಯ ಅಂತ ಅಂತ ಕೇಳಕ್ಕಾಗುತ್ತ?
ನೀನು ಒಂದು ಕೆಲಸ ಮಾಡ್ಬಿಡು, ಅವಳು ಫೋನ್ ಮಾಡಿದಾಗ ಎಲ್ಲಿದ್ದೆ ಹೇಳು ಅಂತ ಹೇಳು, ನಮ್ಮನ್ನು ಹೋಗ್ಬಿಡು ಒಂದ್ಸರಿ, ಒಂದು ಶ್ಯಾಟ್ ಹಾಕೊಂಡು ಹಂಗೆ ಕರ್ಕೊಂಡು ಅದೇ ನೋಡ್ಕೊಂಡವಳು ನೋಡ್ಕೊಂಡು ಹಂಗೆ ಬಾ ಹೋಗು.
ಅಯ್ಯ ನಿಮ್ಮ ಅಮ್ಮ ಸುಳ್ಳಿನ ಯಾರೋ ಇದು ಮಾಡಿರೋದ ದುಡ್ಡು ಕೊಡ್ತಾವಲ್ಲ ಹಂಗೆ ಹೋಗ್ತಾವನ್ ಬಾಯಿ ಅಂತ ಕರೀತಾ ಕರ್ಕೊಂಡು ಒಂದು ತಿಂಗಳಿಗೆ.
ಏನಂತ?
ಸತ್ತೋಗಿದ್ರು ಕುಂತಿದ್ರು ನಮ್ಮನಕ್ಕೆ ಬರಕ್ಕೆ ಎಷ್ಟೊತ್ತರ ನಿಮ್ಗೆ? ಫೋನಾಗ ಯಾರು ಏನು ಎತ್ತ ಅಂತ ಮಾತಾಡ್ತೀಯ? ಅಮ್ಮ ಗೋಳಾಡ್ತೈತೆ ಕಣ್ಣು, ಅಮ್ಮ ಸಾಯ್ತಿ ಅಂತ ನೇಣು ಹಾಕಣಕ್ ಹೋಗಿತ್ತೀಗ. ಬರಯ್ಯ ಜಲ್ದಿ.
ಯಾರು ಸ್ವಾಮಿ? ತಾಯಿನಾಕೆ ಕರ್ಮನ ಕ್ಯಾಯ ಹೋಗತ್ತ. ಯಾರು?
ಅಣ್ಣ
ಬರೀ ಅಣ್ಣ ಅಂದಿದ್ದಾತು, ಬೈದಿದ್ದಾತು, ಇಲ್ಲಿ ಮನೆಗೆ ಮುಗಿಸ್ಕೊಂಡಿದ್ದಾತು.
ನರಸಿಂಹಣ್ಣ, ನರಸಿಂಹಣ್ಣ
ಸೊ ಹೇಳ್ರಿ, ಯಾರು ಯಾರು ಸತ್ತೋಗಿರೋದು?
ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ರಣ್ಣ. ಬಾ ನಮ್ಮನ್ನೆಲ್ಲ.
ಎಲ್ಲಿ ಬರೋಣ ಎಲ್ಲಿ ಬರೋಣ?
ಆ ಬಾರಣ್ಣ, ಮುಂದೆ ನಿಂತ್ಕೊಂಡು ನೀನೆಲ್ಲ ನೋಡ್ಕೊಬೇಕು.
ಥೋ, ಒಂದ್ ತಾಯಿನ ಕ್ಯಾ ಮುಂದೆ ನಿಂತ್ಕೊಂಡೆ ಏ ಅಲ್ಲ, ಎಲ್ಲಿ ಯಾವ ಊರು? ಥೋ, ಒಂದ್ ಕ್ಯಾ ಹೋಗಪ್ಪ.
ಅಣ್ಣ ಅದಕ್ಕೇನೆ ಮಣ್ಣಿಗೆ ಬಂದ್ಬಿಡೋಣ.
ಹಾ, ಬರ್ತೀನಿ ಬಿಡ್ರಿ. ಎಲ್ಲಿ ಯಾವ ಊರಿಗೆ ಹೇಳು?
ಆ
ಯಾವ ಊರಿಗೆ ಇವಾಗ ಬರ್ತೀನಿ?
ಬಳ್ಳಾಪುರ,
ಆ
ಬಳ್ಳಾಪುರ ನರಸಿಂಹರಾಜ ಸತ್ತೋಗ್ಬಿಟ್ರಂತೆ.
ಅಯ್ಯೋ ಅಯ್ಯೋ, ಒಂದ್ ತಾಯಿನ ಕ್ಯಾ. ಹಾ, ಏನ್ ಕರ್ಮ ಇರ್ಬೇಕು ಇವ್ರ ಅಮ್ಮ. ನಾನೇ
ಆ
ನಾನೇ ನರಸಿಂಹರಾಜು.
ಏ ಕರೆಕ್ಟಾಗಿ ಹೇಳೋಣ, ನರಸಿಂಹರಾಜಣ್ಣ ಸತ್ತೋಗ್ಬಿಟ್ರಂತ.
ಪಾಪ ಇಲ್ಲ ಹುಡುಗ ಹೇಳಪ್ಪ. ನಾನ್ ಯಾರು ನಾನು ನಾನು ಯಾರು ಹೇಳು ಹೇಳು ಹೇಳು
ನರಸಿಂಹರಾಯ್
ಹೇಳು ಹೇಳು.
ನರಸಿಂಹರಾಯಪ್ಪ.
ಹೌದಾ?
ಹ್ಮ್.
ಕೊಡು ನರಸಿಂಹರಾಯಪ್ಪನ್ ಕೊಡು.
ನರಸಿಂಹರಾಯಪ್ಪ ಅಲ್ಲ, ನರಸಿಂಹರಾಜಪ್ಪ.
ಮತ್ತೀಗ ನರಸಿಂಹರಾಯಪ್ಪ ಅಂದ.
ಅಂತಿದ್ದ ಅವನು ಹೊಲ್ಸಿಕೆ ಅಂತಿದ್ದ.
ಆ ಇದು ರಾತ್ರಿ ಮತ್ತೆ ಈಗ ಆಟ ಆಡಕ್ ಸತ್ತೋದ್ರು ನರಸಿಂಹರಾಜ ಬಳ್ಳಾಪುರ ಅಂತ ಅಂದ್ರು.
ಬನ್ನಿ. ಇಲ್ಲ ಐತೆ ಐತೆ. ಹೆಂಗವ, ಚೆನ್ನಾಗವ?
Hello
Hello
Narasimharaja heart attack ಆಗಿ ಸತ್ತೋದ್ರು ರಾತ್ರಿ.
ಅಮ್ಮನ ನಾನೇ ನಾನೇ ನಾನೇ.
ಆ ಅಲ್ಲ ಸತ್ತಿಲ್ವಾ ಅವ್ರು? ಕರೆಕ್ಟಾಗಿ ಹೇಳೋಣ ನೀನು. ಎಷ್ಟ್ ಗಂಟೆಗೆ ಮಣ್ಣು?
ನಿಮ್ಮ ಅವ್ವ ನಿನ್ರಿ ಹುಟ್ಟಿದ ನನ್ನ ಮಕ್ಕಳ ಇಷ್ಟೊತ್ತಿಗೆ ನಿಮ್ ಮುಂದೆರ ಇಷ್ಟೊತ್ತಿಗೆ ಯಾಕೆ ಕುಡಿಯಕ್ ಹೋಗ್ತೀರ ನೀವು? ತಾಯಿನ ಕೇದಾರ ನಿಮ್ಮ.
ಎಷ್ಟ್ ಗಂಟೆಗಣ ಮಣ್ಣು? ಅಣ್ಣ ನಾವು ಬಂದ್ ಕುಡಿಲಿಲ್ಲ ಅಂದ್ರೆ ನಿನ್ ಜೀವನ ನಡೀತಿರ್ಲಿಲ್ಲ. ಈಗ ಸತ್ತೋಗಿ ನರಸಿಂಹರಾಜಣ್ಣವ್ರದ್ದು ಮಣ್ಣು ಎಷ್ಟ್ ಗಂಟೆಗೆ ಹೇಳ್ರಿ. ಅವ ಅಣ್ಣ ಎಷ್ಟೋ ದಿವಸ ನಮ್ಗೆ ಅನ್ನ ಹಾಕೈತೆ, ಕುಡಿಯಕ್ಕೆ ಎಲ್ಲ ಎಣ್ಣೆ ಕೊಟ್ಟೈತೆ, ಎಲ್ಲ ಮಾಡೈತೆ. ಆ ಅಣ್ಣನ್ ಬಂದು ಒಂದ್ ಎರಡ್ ಇಡೀ ಮಣ್ಣು ಹಾಕ್ಬಿಟ್ರೆ ಬರ್ತೀವಿ.
ಏಯ್ ಸರ್, ಮಾತಾಡ್ಕೊಳ್ಳ ಇಲ್ಲಿ. ಬಾ ಇಲ್ಲಿ. ಅಯ್ಯೋ ತಾಯಿನ ಕ್ಯಾ. ಏನ್ ಕರ್ಮ ಇರ್ಬೇಕು ಇವ್ರ ಅಮ್ಮ. ನಾನೇ
ಆ
ನಾನೇ ನರಸಿಂಹರಾಜು.
ಅಪ್ಪ ಹೇಳ್ದಳಪ್ಪ. ಹಲೋ
ಯಾರು ಯಾರು ಯಾರೋ ಗೋಳಾಡ್ತೀರಿ? ಯಾರೋ ಹೋಗು. ಯಾಕಲ್ಲ ಮಗ ಹಿಂಗ್ ಹೋಗುತ್ತೆ?
ನಾ ಎಷ್ಟು ಆಸೆ ಮಾಡಿಕೊಂಡಿದ್ದೆ, ನಮ್ಮನ್ ಬಿಟ್ಟು ಹೋಗ್ಬಿಟ್ಟಲ್ಲ, ನಾವೇನ್ ಮಾಡಿದ್ವಿ ಅಣ್ಣ? ಏ ಯಾರು ಕೂಗಾಡ್ಬಿಡಿ, ಸುಮ್ಮನೆ ನಮ್ಮ ಎಲ್ಲ ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ ಮಾಡ ಕೂತ್ಕೊಳ್ಳಿ. ಎಲ್ಲ ಎಲ್ಲ ಏನು ಮಾಡಕ್ಕಾಗಲ್ಲ, ದೇವ್ರ ವಿಧಿ ಲಿಖಿತ ಅವೆಲ್ಲ. ಇವತ್ತು ಇರುತ್ತೆ, ನಾಳೆಗೆ ನಾವು ಹೋಗ್ಬೇಕಾದ್ರೆ ನೀವು ಹೋಗ್ಬೇಕಾದ್ರೆ, ಇವತ್ತು ಅವ್ರು ಮೊದ್ಲು ಹೋಗಾರೆ, ಇವತ್ತು ನಾವು ಹೋಗದೆ. ಆಯ್ತಾಯ್ತು ಅಣ್ಣ, ಆಗಲ್ಲ ಅಣ್ಣ, ನಾನ್ ಬದುಕಿರಲ್ಲ ಅಣ್ಣ, ನಾನ್ ಸತ್ತೋಗ್ತೀನಿ. ನಾವ್ರು ಇಲ್ದಿದ್ಮೇಲೆ ನಾನು ಇರಲ್ಲ ಅಣ್ಣ, ಅವ್ರು ಇಲ್ದಿದ್ಮೇಲೆ ನಾನು ಇರಲ್ಲ, ನಂಗೆ ಆಗಲ್ಲ.
ಸುಧಾರ್ಸ್ಕೊಂಡು ಒಂದ್ ಎರಡು ಮಾತಾಡವ.
ಅವ್ರು ಇಲ್ದಿದ್ಮೇಲೆ ನಾನು
ಯಾಕೆ ಹಿಂಗ್ ಯಾಕೆ ಹಿಂಗ್ ಓಡಾಡ್ತೀಯ?
ನರಸಿಂಹಣ್ಣ.
ಇದು ಮ್ಯಾಲ್ ಬಾ, ಎಲ್ಲ ಗಾಡಿಗಳು ಒಂದೇ ಸಮಕ್ಕೆ ಬರ್ತಾವ ಸ್ವಾಮಿ, ಇದು ಕಾಣುತ್ತೆ ಅಂತ ಮೈ.
ಈಗ ಹೋಗ್ಲಿ, ಅಂಡರ್ವೇರು ಫುಲ್ ಬಿಚ್ಚ ಕೈಲಿ ಹಿಡ್ಕೊಂಡಿದ್ಯಾ?
ಹಾ ಮಡ್ಚ್ಕೊಂಡು ಇಕ್ಕೊಂಡಿದ್ದೀನಿ, ಇದು ಕರ್ಚಿಪ್ ಮಾಡಿಸ್ಕೊಂಡು
ಎಲ್ ಮಡಿಕೊಂಡಿದ್ಯಾ?
ಕೈಲಿ ಇದು ಕರ್ಚಿಪ್ ಮಡಿಸ್ಕೊಂಡಂಗೆ ಮಡ್ಚ್ಕೊಂಡು ಮಡ್ಕೊಂಡಿದ್ದೀನಿ ಸ್ವಾಮಿ.
ಅದನ್ನ ತಲೆ ಮೇಲೆ ಹಾಕೋ ಹೇಳ್ತೀನಿ.
ಹಾ
ತಲೆ ಮೇಲೆ ಹಾಕಂಡ
ಹಾ
ನೆನ್ನೆ ಮಾಡ್ದಾಗ ಮಾಡು. ಬಲಗೈ ಗುಚ್ಚೋಯ್ಕೋ, ಬಲಗೈ ಬಲಗೈ ಗುಚ್ಚೋಯ್ಕೋ.
ಏನ್ ಹೇಳಿ? ಇದು ಇದು ಮೊಬೈಲು
ಮೊಬೈಲು ಕೈಲಿ ಹಿಡ್ಕೊಂಡು ಹಂಗೆ ಬಲಗೈ ಗುಚ್ಚೋಯ್ಕೋ ಹೇಳ್ತೀನಿ.
ಏನ್ ಹಿಂಗ್ ತಿರುಗ್ತಾವ ಇವು ಒಂದೇ ಸಮಕ್ಕೆ? ಅರ್ಥ ಆಯ್ತು, ಒಂದೇ ಸಮಕ್ಕೆ ವೆಹಿಕಲ್ಗಳು ತಿರುಗ್ತಲ್ಲ ಯಾವ ಸ್ವಾಮಿ, ಯಾವನ ಏರಿ ಇಕ್ಕಿ
ಹುಚ್ಚ ಉಯ್ಕಣಕ್ಕೂ ವೆಹಿಕಲ್ ತಿರ್ಗತ್ಕು ಏನೇ ಸಂಬಂಧ?
ಈ ಕಡೆ ಕುದ್ರ ಐತೆ.
ಗುದ್ರದ್ರಲ್ಲಿ ಇಳಿ ಹೇಳ್ತೀನಿ ಕೆಳಕ್ಕೆ.
ಹಾ
ಹುಚ್ಚ ಉಯ್ಕೋ, ಬಲಗೈಗೆ ಉಯ್ಕೋ.
ಬಲಗೈ ಊಟ ಮಾಡಕ ಈಗ
ಹ್ಞೂ, ಅದು ಅದು ಶಾಸ್ತ್ರದ ಪ್ರಕಾರ ಬಲಗೈಗೆ ಉಯ್ಕೊಬೇಕಪ್ಪ. ಉಯ್ಕಂಡ
ಬರ್ತಾ ಆಯ್ತು ತಡಿ ಬರ್ತಾ
ನೆನ್ನೆ ಹಂಗೆ ಬರ್ಲಿಲ್ಲ ಬರ್ಲಿಲ್ಲ ಅನ್ಬೇಡ. ಬತ್ತಾಯ್ತಾ ಇಲ್ವಾ?
ಇನ್ನ ಬಂದಿಲ್ಲ.
ಬಂದಿಲ್ವಾ? ಬಂದಾಗ ಹೇಳು. ಬಂತಾ?
ಒಂದೇ ಸ್ವಲ್ಪ ಬಂತು ಸ್ವಾಮಿ.
ಸ್ವಲ್ಪ ಅಂದ್ರೆ ಎಷ್ಟು?
ಏ ಒಂದೇ ಒಂದ್ ಸ್ವಲ್ಪ ಬಂದು ಒಂದು ಹಂಗ ಅಂಗೈ ಗುಣಿ ಅಷ್ಟು ಬಂದವೆ,
ಏ ಹಂಗಲ್ಲ, ಕೈ ತುಂಬ ಉಯ್ಕೋ ಹೇಳ್ತೀನಿ.
ಗೊತ್ತಾ ಇಲ್ಲ.
ಅಯ್ಯ ಉಯ್ಕಳೆ ನೀನೇನೆ ಬತ್ತಾ ಇಲ್ಲ ಬತ್ತಾ ಇಲ್ಲ ಅಂದ್ರೆ ಅದು ಏನಂತ ಅರ್ಥ?
ಏ ಈಗ ಅದು ಬಾಡಿ ಹರಿಯಾಕ್ತಲ್ಲ, ಅವಾಗ ಹೋಗಿ ಉಯ್ದು ಬಂದೆ ಆಂಟಿಗೆ. ಬಾ ನಮ್ಮ ಮನೆಯವ್ರು ಬಾಡಿ ಹರಿಯಾಕಿರಲ್ಲ ಅವಾಗ.
ಯಾಕೆ?
ಅದೇ ನೀವು ಜೋರಾಗಿ ಕೂತ್ಕೊಂಡ್ರಲ್ಲ.
ಹಾಂ ಹಾಂ.
ಏಯ್ ಸೈಡ್ಗೆ ವಾಪ, ಇದೆ ಮೇಲೆ ಬರ್ತೀಯಾ?
ಹಲೋ.
ಹಲೋ, ಅದೇ.
ಹಲೋ ಹಾ
ಹೇಳಿ ಸರ್. ಹೇಳಿ.
ಎಲ್ಲಿದ್ಯಾ?
ನಾನೀಗ ಮನೆಗಿದ್ದೀನಿ ಸರ್.
ಎಲ್ಲರೂ ಮನೆಗೆ ಇರೋದು.
ಯಾರು ಹೇಳಿ?
ಕೊರೋನಾ ಬಂದಿದ್ದಾಗ ಎಲ್ಲರೂ ಮನೆಗೆ ಕಣಯ್ಯೋ, ನಿನ್ ಬಾಯಿಗೆ ಮಣ್ಣಾಕ.
ಓಯ್, ಅಚ್ಚುಕಟ್ಟಾಗಿ ಮಾತಾಡಕ್ ಕಲ್ತ್ಕೊಳ್ರಿ. ನೀವು ಕುಡ್ದಿದ್ರೆ ನೀನ್ ಹೊಟ್ಟೆಗಿರ್ತೈತೆ.
ಎಲ್ಲಿದ್ಯಾ?
ಮನೆಗಿದ್ದೀನಿ. ಕುಡ್ದ್ಬಿಟ್ಟು.
ಮೊಬೈಲು ರಿಪೇರಿ ಕೊಟ್ಟಿದ್ದಲ್ಲ,
ಹಾ,
ಮೊಬೈಲ್ ಈಸ್ಕೊಂಡು ಹೋಗಕ್ ಆಗಲ್ವಾ?
ಇದು ಬಾಗಿಲು ತೆಗ್ದಿರಲ್ಲ ಅಂತ ಹೇಳಿ ಸರ್, ಬೇಜಾರ್ ಮಾಡ್ಕೋಬೇಡಿ.
ಏಯ್ ಲೌಡಕ್ಕೆ ಬಾಲ್ ಬಂದ್ ಮೊಬೈಲ್ ಇಸ್ಕೊಂಡೋಗಯ್ಯೋ. ಅಲ್ಲೇ ಬಂದ್ ನನಗೆ ಇಕ್ಕ ಇಕ್ಬಿಡಕ್ಕೆ ನಿಮ್ಮ ಅತ್ತೆ ಮನೆನಾ ಅದು? ನಾವು ಏ ಮುಚ್ಕೊಂಡಿರಲ್ಲ ನಾನು ಹೇಳೋದಕ್ಕ. ಡಿಸ್ಪ್ಲೇ ಎಲ್ಲ ಹಾಕಿದೀನಿ, ಈಗ ಎಲ್ಲ ಇದ್ ಮಾಡಿದೀನಿ, ಬತ್ತೀನಿ ಈ ಸೋಮವಾರ ಬತ್ತೀನಿ ಆ ಸೋಮವಾರ ಬತ್ತೀನಿ ಅಂತ ಹೇಳ್ದವನು. ನೀನ್ ಲೌಡಕ್ ಬಾಲ್ ಬರ್ಬೇಕಾ ಬೇಡವಾ?
ತಕ್ಷಣ ಹೆಣ್ಣು ಹೆಣ್ಣು ಗಂಡು ಅತ್ತೈತ ಓಡಾಡ್ಕೊಂಡು ನಾ ಕಥ ತೆಗ್ದಿಲ್ಲ ಅಂತ ತಿಳ್ಕೊಂಡೆ ಸ್ವಾಮಿ ನಾನು.
ಲೇ ಅಂಗಡಿ ತೆಗ್ದಲ್ಲೇ ಯಾರ ಹೆಸರೇನು ನಿಂದು?
ಏಯ್, ಬೆಳಿಗ್ಗೆ ಮಾಡ್ತೀನಿ ಬಿಡಿ, ಕುಡ್ದು ಬಿಟ್ಟವ್ ನೀವು ಯಾವ ತೂಲ್ ನನ್ ಮಗ.
ಆ ಹಲೋ,
ಬೇಡ್ದಾರ ಮಾತಾಡ್ದಂಗ್ ಮಾತಾಡ ನೋಡ ಅವನು. ಕದ ಹಾಕಿದ್ದು ಕದ ಹಾಕಿದ್ದು ಕದ ಹಾಕಿದ್ದು ಹೊಡ್ತಾರೇನು.
ಅಲ್ಲ ಅಣ್ಣ, ನಿನ್ ಹೆಸರೇನ್ ಹೇಳು?
ಬೆಳಿಗ್ಗೆ ಮಾಡ್ತೀನಿ ಬಿಡಿ, ಕುಡ್ದ್ಬಿಟ್ಟವನು.
ಅಣ್ಣ ನಿನ್ ಹೆಸರೇನ್ ಹೇಳು?
Narasimharaju ballapura. ಬೆಳಿಗ್ಗೆ ಮಾಡ್ತೀನಿ, ಕುಡ್ದ್ಬಿಟ್ಟು.
ಆಯ್ತು, ಮೊಬೈಲು ರಿಪೇರಿ ಆಗೈತೆ.
ಹಾ, ಓ ಒಬ್ಬ ಇವಾಗ ಬೆಳಿಗ್ಗೆ ತೆಗಿದ್ರ ಸ್ವಾಮಿ ಎಂಟು ಗಂಟೆ ಅಷ್ಟೊತ್ತಿಗೆ?
ಈಗ ನಾನ್ ಎಂಟು ಗಂಟೆಗೆ ಅಂಗಡಿ ತೆಗ್ದು ಒಂಬತ್ತು ಗಂಟೆಗೆ ತೆಗಿತೀನಿ, ಎಂಟು ಏಳು ಆರೂವರೆಗೆ ತೆಗಿತೀನಿ.
ಆಯ್ತು ಸ್ವಾಮಿ, ಎಂಟೂವರೆ ಎಂಟು ಏಳುವರೆ ಎಂಟು ಗಂಟೆ ಹಂಗೆ ಬರ್ತೀನಿ ಸ್ವಾಮಿ.
ಸಾವಿರದ ಮುನ್ನೂರು ರೂಪಾಯಿ ಆಗೈತೆ.
ಆಯ್ತು ಸ್ವಾಮಿ, ಕೊಡ್ತೀನಿ.
ಎಷ್ಟು ಹೇಳು?
ಸಾವಿರದ ಮುನ್ನೂರು
ಹಾ,
ಕೊಡ್ತೀನಿ ಸ್ವಾಮಿ.
ಸಾವಿರದ ಮುನ್ನೂರು ರೂಪಾಯಿ ಆಗೈತೆ ಮೊಬೈಲ್ದು ದುಡ್ಡು.
ಹಾ, ಕದ ಹಾಕಿದ್ದೀರ ಅಂತ ತಿಳ್ಕೊಂಡೆ ಈಗ ಅಣ್ಣಾರೇ.
ಏಯ್ ತಿಕ್ಕ ಮುಚ್ಕೊಂಡ್ ಬಾರಲ್ಲೇ, ತೆಗ್ದಿದ್ದೀನಿ.
ಏಯ್, ಮುಚ್ಕೊಂಡು ಏನ ತಲೆಗತ್ತೀರ? ಹ್ಮ್, ಬೆಳಿಗ್ಗೆ ಕುಡಿದ್ಬಿಟ್ಟು ಫೋನ್ ಮಾಡ್ತೀಯ?
ಹಾ ಸರ್ ನಮಸ್ತೆ, ನಾನು ನಾಗರಾಜು
ಯಾರು ನಾಗರಾಜ್ ಹೇಳಿ?
ಸರ್. ಅದೇ ನಾನು ಮದುವೆ ಬ್ರೋಕರು ಸರ್.
ನಾಗರಾಜ್ ಹೇಳಿ ಸ್ವಾಮಿ.
ಚೆನ್ನಾಗಿದ್ದೀರಾ ಸರ್? ಊಟ?
ಇನ್ನ ಇಲ್ಲ.
ನಮ್ಮದು ಈ ಗುರುವಾರ
ಹಾ,
ನಾವು ನಮ್ಮ ನಮ್ಮ ತಂದೆ ತಾಯಿದು ಮದುವೆ ಇದೆ ಸರ್, ಬರ್ಬೇ ಬರಬೇಕು.
ಹಲೋ,
ಹಲೋ,
ಯಾರು?
ಗುರುವಾರ
ಹಾ,
ನಮ್ಮ ತಂದೆ ತಾಯಿದು ಮದುವೆ ಇದೆ ಸರ್, ಬರಬೇಕು ದಯವಿಟ್ಟು. ಇಲ್ಲೇ
ಖಂಡ್ ಖಂಡಿತ ಬರ್ತೀನಿ ಸ್ವಾಮಿ. ಬ- ಬ- ಖಂಡಿತ. ಮನೆ ಕೊಟ್ಟಿದ್ರ ಪತ್ರಿಕೆ?
ಮನೆಯಲ್ಲಿ ಲಗ್ನ ಪತ್ರಿಕೆ ಕೊಡಕ್ ಬಂದಿದ್ದೆ, ಆವಾಗಲೇ ಇರ್ಲಿಲ್ಲ ನಿಮ್ಮ ಮನೆ, ಗೊತ್ತಾಗ್ಲಿಲ್ಲ.
ತುಮಕೂರು ತುಮಕೂರ್ಗೆ ಹೋಯ್ತೆ ಸ್ವಾಮಿ.
ತುಮಕೂರು ಇದೆ ಕೇಳ್ದೆ ಅಕ್ಕವ್ರಿಗೆ, ಅದಕ್ಕೆ ಖಂಡಿತ ಇಪ್ಪತ್ತನೇ ತಾರೀಕು ತಿರ್ಗಾ ಹೇಳಿಲ್ಲ ಪಾಳಿಲ್ಲ ಅನ್ಕೊಂಬೇಡ್ರಿ.
ಹಾ, ಬರ್ತೀವಿ ಸ್ವಾಮಿ, ಬರ್ತೀವಿ ಬರ್ತೀವಿ.
ನಮ್ಮ ತಂದೆ ಇಲ್ಲ ಏನೋ ಕೆಲಸ ಮಾಡ್ಕೊಂಡಿದ್ರಲ್ಲ ನಮ್ಮ ತಂದೆ, ಆ, ಓ, ಅಲ್ಲೇ ನಮ್ಮ ರಿಲೇಷನ್ ಅಲ್ಲೇ ನೋಡಿ ಮದುವೆ ಮಾಡ್ತಾ ಇದೀವಿ ಸರ್.
ಹಾ ಹಾ ಹಾ. ಏನ ಒಳ್ಳೇದ್ ಬಿಡ್ರಿ. ಯಾವ ಹೌದು, ಟೈಮ್ ಬಂದಾಗ ಮಾಡ್ಲೇಬೇಕು. ಇವಾಗ ನಾವು ನಮ್ಮ ಮಕ್ಳಿಗೆ ಟೈಮ್ ಬರೋ ಹೊತ್ತಿಗೆ ಮಾಡುದು, ಕೊರೋನಾ ಪರೋನಾ ಏನು ಕೇಳಲಿಲ್ಲ.
ಹಾ ಮಾಡ್ದು ಅದೇ ನಂದೇ ನಾನು ಅದೇ ನಮ್ಮ ಅಪ್ಪಂಗೆ ವಯಸ್ಸು ಇನ್ನೇನು ಸರ್, ಎಲ್ಲ ಏಜ್ ಆಗ್ತಾ ಏಜ್ ಆಗ್ತಾ ಇತ್ತು.
ಹ್ಮ್. ಹಾ.
ಎಲ್ಲಾರು ಏನು ವಯಸ್ಸಾಯ್ತು ಮದುವೆ ಮಾಡಲ್ಲ ಮದುವೆ ಮಾಡಲ್ಲ ಅಂತ ಇನ್ನೂ ಎಷ್ಟು ವರ್ಷ ಮಡಿಕೊಳ್ಳಿ ಸರ್ ನಾನು?
ಒಂದ್ ಮೇಲೆ ಅವು ಮದ್ವೆ ಇದು ಏನು ಕೂಡಿ ಬರ್ತೈತೆ ಅಂತ ಹೇಳ್ತಾರಲ್ಲ, ಅವಾಗ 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 ನೋಡಿ ನಾವ್ ಯಾರು ಹಿಡಿದ್ರು ನಿಲ್ಲಲ್ಲ, ಅದು ಆಗಿ ಬರ್ತೈತೆ.
ಓ ಅಲ್ಲ ನಾ-
ನಾವ್ ಇವಾಗ ನೋಡಿ ಒಂದ್ ವರ್ಷ ಎರಡು ಎರಡು ಮಾಡಿ ಹಾಕೋದು, ಇನ್ನೇನ್ ಇನ್ನೊಂದು ತಿಂಗ್ಳು ಕಳೆದ್ರೆ ಎರಡು ಮದ್ವೆ ಆಗೋದು. ಅವ್ ನಾವ್ ಮಾಡ್ಲೇಬಾರ್ದು ಅಂತ ಇತ್ತು, ಇನ್ನು ಚಿಕ್ಕ ವಯಸ್ಸು ಅಂತ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಆಗ ಹಂಗ ಏನ್ ಮಾಡಕ್ಕಾಗುತ್ತೆ ಕೂಡಿ ಬಂದಾಗ.
ಅದೇ ನಮ್ಮ ತಂದೆಗೂ ಆಲೆ ಇಪ್ಪತ್ತೈದು ವರ್ಷ ಆಗಿತ್ತು.
ಹ್ಮ್ ಒಂದು ಒಂದು ಏನು ಅಂತ ಅಂದ್ರೆ ಅದು ಒಂದ್ ಇರ್ಲಿ ಇಲ್ದಲೇ ಇರ್ಲಿ ಆಗೋಗ್ತದೆ ಸ್ವಾಮಿ. ಇದು ಮದ್ವೆ ಮನೆ ಅಂತ ಅಂದ್ರೆ ಕಷ್ಟ.
ಹ್ಮ್ ಕಷ್ಟ ಕಷ್ಟ.
ಹ್ಮ್.
ಅದಕ್ಕೆ ಸುಮ್ನೆ ನೋಡಿದ್ರು ಈ ಕಾಲ್ದಾಗೆ.
ಓ ಯಾಕೆ ಮನೆ ಎತ್ತಿದ್ರೆ ಅವ್ರು ಅವ್ರು ಅವ್ರ ಕಡೆಗೆ ಕೊಟ್ಟರೆ ಅವರು ಬಾಳ್ವೆ ಮಾಡ್ಕೊಂಡು ಹೋಗ್ತಾರೆ.
ಹಾ ಹಾ ಹ್ಮ್, ಅದಕ್ಕೆ ಸುಮ್ನೆ ಏನ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ಚಿಕ್ಕ ವಯಸ್ಸು ಚಿಕ್ಕ ವಯಸ್ಸು ಅಂತಿದ್ರು.
ಹಾ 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 ಹಾ.
ನಮ್ ತಾಯಿ ನಮ್ ಸಾರ್ ನಿಜ ನಂಬ್ತಿರೋ ಬಿಡ್ತಿರೋ, ಈ ಶುಕ್ರವಾರ ಬಂದ್ರೆ ನಮ್ಮ ಅಪ್ಪಂಗೆ ಇಪ್ಪತ್ನಾಲ್ಕು ತುಂಬ ಇಪ್ಪತ್ತೈದಕ್ಕೆ ಬೀಳುತ್ತೆ ಗೊತ್ತಾ?
ಓ
ನೀವ್ ನಂಬ್ತೀರಾ?
ಅದ್ರಿಂದ ಇವಾಗ ನಾವು ನಾವೆಲ್ಲ ಪೂರ್ಣ ಇವಾಗ ನೋಡಿ ಹದಿನೇ ಹತ್ತೊಂಬತ್ತು ಹದಿನೆಂಟು ಹತ್ತೊಂಬತ್ತು ವರ್ಷಕ್ಕೆ ಮದುವೆ ಆದ ನಾವು ಅವಾಗ ನಮ್ಮ ಇದ್ರಾಗೆ ಆ ಏನ್ ಒಳ್ಳೆ ವಯಸ್ಸು ಬಿಡ್ರಿ, ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಅಂದ್ರೆ.
ಹ್ಮ್ ಹ್ಮ್. ಅಲ್ಲ, ನೀವು ನಮ್ಮ ಅಪ್ಪನ್ ನೋಡಿದಿರಲ್ಲ ಬೆಳ್ಳ ಬೆಳ್ಳಾವಿ ಸಂತೆಗೆಲ್ಲ.
ಓ
ಅದೇ ಬೆಳ್ಳಾವಿ ಸಂತೆಲ್ಲ ನಮ್ಮ ಅಪ್ಪನ ನೋಡಿದ್ರಲ್ಲ, ಸುಣ್ಣ ಮಾಡ್ತೈತಲ್ಲ ಸುಣ್ಣ.
ಹಾ ಹಾ ಹಾ. ಅದೇ ಇದು ಇದೆಂತ ಅರ್ವಿ ಅರ್ವಿ ಮಡ್ಕೆ ಮಡ್ಕೆ
ಓ ಕರೆಕ್ಟ್ ನೋಡ್ರಿ.
ಬಿದ್ರ್ಯಾರ ನೀವು?
ಹ್ಞೂ ಆಗ ಮರ್ತ್ಬಿಟ್ಟಿದ್ದೆ ಅಣ್ಣ.
ಹಾ. ಇಲ್ಲ ಇಲ್ಲ ಬಿದ್ರೆ ಅದೇ ಮಡಿಕೆ ಎಲ್ಲ ತುಂಬ್ಕೊಂಬತ್ತಾರಲ್ಲ ಅವರು ಸುಣ್ಣ.
ಹ್ಞೂ ಅಲ್ಲ, ನಮ್ಮ ಅಪ್ಪಗೆ ಇಪ್ಪತ್ತೈದು ವರ್ಷ ನಂಗೆ ಕಾಣ್ತೈತಾ?
ಆ
ನಮ್ಮ ಅಪ್ಪಗೆ ಇಪ್ಪತ್ತೈದು ವರ್ಷ ನಂಗೆ ಗೊತ್ತಾಗುತ್ತಾ ನೋಡ್ರಿ. ನಮ್ಮ ಅಪ್ಪಗೆ ಇಪ್ಪತ್ತೈದು ವರ್ಷ, ನನಗ್ ನಲ್ವತ್ ನನ್ ಅಲ್ಲ ನನಗೆ ನಲ್ವತ್.
ರೇ ಅಲ್ಲ ಯಾರು ಸುಣ್ಣ ಮಾಡ್ತಿದ್ದಲ್ಲ ತಾತ್ನ?
ತಾತಂಗೆ ಹ್ಞೂ, ನಮ್ ಸುಣ್ಣ ತಮಾರ ತಾತ ನಮ್ಮ ಅಪ್ಪಂಗೆ ನಲ್ವ ಇಪ್ಪತ್ತೈದು ವರ್ಷ, ನನಗೆ ನಲ್ವತ್ತಾರು ವರ್ಷ. ಏನೋ ಒಂಚೂರು ವ್ಯತ್ಯಾಸ ಆಯ್ತಾ ಇಬ್ರಿಗೂನು?
ಹಲೋ ಸಮಯ ಯಾರೋ ನೀವು ನಾಗರಾಜು?
ಹಾ
ಈ ಇದು ಸುಣ್ಣ ಮಾಡ್ತಿದ್ದಲ್ಲ ತಾತ, ಆ ತಾತಗೆ ಆ ತಾತಂದ ಮದ್ವೆ?
ಹ್ಞೂ ಈ ಗುರುವಾರ.
ಅಯ್ಯೋ ಅಯ್ಯೋ ಅಯ್ಯೋ, ನೀವು ಅವ್ರ ಅವ್ರಿಗೆ ಏನಾಗಬೇಕು?
ಮಗ ಅಲ್ವಾ ನಾನು ಸರ್, ದೊಡ್ಡ ಮಗ ನಾಗರಾಜ, ಮದುವೆ ಬ್ರೋಕರು.
ಅವ್ರಿಗೆ ಮದ್ವೆ ಮಾಡ್ತಾ ಇದ್ದೀಯ ನೀನು?
ಹ್ಞೂ ಯಾಕೆ?
ಅಮ್ಮನ ಅಕ್ಕಿ ಇದು ಹಿಂಗಾಗೆ ನನ್ಗೆ ಇವಾಗ ಇನ್ನೊಂದ್ ಸ್ವಲ್ಪ ದಿನದ ಹುಚ್ಚಿಡಿತೈತೆ ಅಂತ ಜನ ಹೇಳೋದು. ಹ್ಮ್.
ಅಲ್ಲ ನಮ್ಗೆ
ಏಯ್ ಓಯ್ ನಾಗರಾಜ್ ಇವ್ರೇ ನಿಮ್ಮ ಇವ್ರ ಇವ್ರೆ ನನಗಿನ್ನ ಹುಚ್ಚ ಹಿಡಿತಾ ಇದ್ದ ಹಿಡ್ದಿಲ್ಲ.
ಅಲ್ಲ ಸರ್, ನಮ್ಮ ಅಮ್ಮ ಮೊದಲನೇ ಹೆಂಡತಿ ತೀರೋಗಿದ್ರಲ್ಲ.
ಮೊದಲನೇ ತಾತ ಇದು ಗೂರ್ ಹತ್ಕೊಂಡ್ ತೊಳ್ಟೆ ಕೆಮ್ ಕೆಮ್ ಕೆಮ್ಮಿ ಆಚೆಗೆ ದುಗಿಯಕ್ಕಾಗಲ್ಲ, ಅದನ್ನ ಮದುವೆ ಮಾಡ್ತೀಯ? ಗೂರ್ ಅಲ್ಲ ಅಜ್ಜಿ ಗೂರಚ್ಚಿ ಟಿ ಬಿ ಕಾಯಿಲೆ ನಾಯಿ ಕುಂತೈತೆ ಅದು.
ಏನ ಮಾಡ್ಕೊಳ್ಳಿ ಬಿಡಿ ಸರ್ ಅದು.
ನಾನು ಇದೇನಪ್ಪ ಅಂತ ಅಂತ ಈಗ ಸುಣ್ಣ ಮಾರೋದು ಬೆಳ್ಳೆ ಅನ್ನೋದಕ್ಕೆ ಗೊತ್ತಾಯ್ತು ನನಗೆ.
ಯಾವ್ದಾರ ಇವನು ಅಮ್ಮ ನನಗ್ ಮೊದ್ಲು ನನ್ ಬುದ್ಧಿ ಈಗ ತೊಳ್ಕೊಂಡ ಹೆಂಗೋಪ್ಪ ನಾನು ತಾಯಿನೇ ಹ್ಮ್ ತಾಯಿನೇ.
ನಾನು ಇಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದೆ ಆಗಲೇ, ಈಗ ಬಂದೆ. ನೀನು ದೇವ್ರಿಗೆ ಬರೋಣ ಅಂತ ಹೊರಟಿದ್ದೀನಿ.
ಯಾಕೆ?
ಏನೋ ಒಂಚೂರು ಲೇಟ್ ಆಯ್ತು, ಅಮ್ಮ ನೋಡ್ಕೊಂಡು ಬರೋಣ ಅಂತ ಬಂದೆ.
ಆ
ಒಂಚೂರು ಗಾಡಿ ಬಿದ್ದು ಗಾಡಿಗೆ ಬಿದ್ದು ಲೇಟ್ ಆಯಿತು.
ಹಾಂ,
ಆ ಎಮ್ಗೊತ್ತೂರು ಗುದ್ದಿದ್ದೆ, ಆ ಎಮ್ಗೊತ್ತೂರು ನೋಡ್ಕೊಂಡು ಬರೋಣ ಅಂತ ಹೊರಟಿದ್ದೀನಿ.
ನಾನೇ ಕಣ ಲಕ್ಷ್ಮೀದೇವಿನೇ ಮಾತಾಡ್ತಿರೋದು.
ಹಾಂ ಹೇಳಕ್ಕ, ಏನು
ಎಲ್ಲಣ್ಣ ಏಟ್ ಮಾಡುವ ತಿರ್ಗಾ ಬರ್ಲಿಲ್ವ, ಅದಕ್ಕೆ ನಾನೇ ಮಾಡಿದೆ ಅಣ್ಣ.
ಏನು ಏಟ?
ನಿನ್ನ ಗಾಡಿ ಗುದ್ದಿದ್ದಲ್ಲಪ್ಪ.
ನೀನೇ ಲಕ್ಷ್ಮೀದೇವಮ್ಮ ಅಂದರೆ?
ಹ್ಞೂ, ಯಾರಣ್ಣ?
ಗಾಡಿಗೆ ಏಟಾಯ್ತು ಅಲ್ಲ ನಿಮ್ಮ ಕಾ ಇದು ಡ್ಯೂಟಿಗೆ ಹೋದ್ರೆ ಬಂದಿಲ್ಲ.
ಹ್ಞೂ, ಅದೇ ಕಾ ಏಟ್ ಆಗಿತ್ತು ನೀನು ಬಂದ ಆ ಕಡೆಯಿಂದಲ್ಲ, ಬಸ್ ಮರೆಗೆ ಬಂದು ಗುದ್ದಲ್ಲಪ್ಪ ನಿನ್ನೆ ಎಮ್ ಆರ್ ಪಿ ಮುಂದೆ.
ಏನು ನಾನು ಗುದ್ದಬೇಕಾಗಿ ಗುದ್ದಿನೇನಕ್ಕ, ಅದು ಬಸ್ ಬಂತಲ್ಲ, ಬಸ್ ವರೆಗೆ ನಾನು ಗಾಡಿ ಎಂಟು ಒಂಬತ್ತು ಸಾವಿರ ರೂಪಾಯಿ ಗಾಡಿ ನಮ್ಮದು ಎಲ್ಲ ರೆಡಿ ಮಾಡ್ತಿದ್ದೆ.
ಅಯ್ಯ, ನಿನ್ನ ಗಾಡಿ ಇವತ್ತಿಲ್ಲ ನಾಳೆಗೆ ರೆಡಿ ಮಾಡ್ಸ್ಕೊಂಬತ್ ಕಣ. ಇಲ್ಲಿ ಮಂಡಿಯಿಂದ ಮೇಲೆ ಐತಲ್ಲ,
ಹ್ಞೂ ಮಂಡಿಯಿಂದ ಮೇಲೆ
ಅಲ್ಲಿ ಎಷ್ಟು ಏಟ್ ಬಿದ್ದೈತೆ ಗೊತ್ತಾ ಅಲ್ಲಿ?
ನನಗೆ ಮಂಡಿಯಿಂದ ಕೆಳಗೆ ಏಟ್ ಬಿಟ್ಟಿರೋದು ಇಲ್ಲಿ, ಇದು ಇದು ಇಲ್ಲಿ ಇದು ಒಂಚೂರು ಅಷ್ಟೇ, ನನಗೇನು ಜಾಸ್ತಿ ಏಟಾಗಿಲ್ಲ.
ನನಗೆ ಮಂಡಿಯಿಂದ ಮೇಲ್ಗಡೆ
ಹಾಂ
ಆ ತೊಡೆ ಐತಲ್ಲ.
ಆಯಿತು, ಕಟ್ ಮಾಡು ನೀವು. ಹಾಂ ಹ್ಞೂ ಹಾಂ ಹಾಂ
ಹಲೋ ಅಣ್ಣ,
ನಿಮ್ಮ ಹಾಂ.
ಏಟ್ ಬಿದ್ದೈತೆ ಕಣ, ಅದಕ್ಕೆ ಮಂತಕ್ಕೆ ಬರ್ಲಿ.